ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಜೋಳ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 15 ಏಪ್ರಿಲ್ 2024ನ ಜೋಳ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ಕಲಬುರಗಿ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 4000, ಹೆಚ್ಚಿನ ಬೆಲೆ 5000, ಮಧ್ಯಸ್ಥ ಬೆಲೆ ಬಂದು 4500 ರೂಪಾಯಿ. ಕೊಟ್ಟೂರು ಮಾರ್ಕೆಟಲ್ಲಿ ಹೈಬ್ರಿಡ್ ಜೋಳ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 2131 ರೂಪಾಯಿ ರೇಟ್ ಎಂಬುದು ಹೈಬ್ರಿಡ್ ಜೋಳ ಕೊಟ್ಟೂರು ಮಾರ್ಕೆಟಲ್ಲಿ ರೇಟು ಹೋಗಿದೆ. ಇನ್ನು ಗದಗ ಮಾರ್ಕೆಟಲ್ಲಿ ಬಿಳಿ ಜೋಳ ಬಂದು ಕಡಿಮೆ ಬೆಲೆ 2119, ಹೆಚ್ಚಿನ ಬೆಲೆ 3797, ಮಧ್ಯಸ್ಥ ಬೆಲೆ 2860. ಚಿತ್ತಾಪುರ ಮಾರ್ಕೆಟಲ್ಲಿ ಬಿಳಿ ಜೋಳ 4010 ರೂಪಾಯಿ ರೇಟ್ ಎಂಬುದು ಚಿತ್ತಾಪುರ ಮಾರ್ಕೆಟಲ್ಲಿ ಹೋಗಿದೆ. ಬಳ್ಳಾರಿ ಮಾರ್ಕೆಟಲ್ಲಿ ಸ್ಥಳೀಯ ಜೋಳ ಬಂದು ಕಡಿಮೆ ಬೆಲೆ 1739 ರೂಪಾಯಿ, ಹೆಚ್ಚಿನ ಬೆಲೆ 3366, ಮಧ್ಯಸ್ಥ ಬೆಲೆ 2389. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 3201, ಹೆಚ್ಚಿನ ಬೆಲೆ 3601, ಮಧ್ಯಸ್ಥ ಬೆಲೆ 3501 ರೂಪಾಯಿ. ಬೀದರ್ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 3000 ರೂಪಾಯಿ, ಹೆಚ್ಚಿನ ಬೆಲೆ 4400, ಮಧ್ಯಸ್ಥ ಬೆಲೆ 3500 ರೂಪಾಯಿ. ರಾಮದುರ್ಗ ಮಾರುಕಟ್ಟೆಯಲ್ಲಿ ಸ್ಥಳೀಯ ಜೋಳ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 3400 ರೂಪಾಯಿ ರೇಟು ಹೋಗಿದೆ. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 1930, ಹೆಚ್ಚಿನ ಬೆಲೆ 3849, ಮಧ್ಯಸ್ಥ ಬೆಲೆ 3160. ವಿಜಯಪುರ ಮಾರ್ಕೆಟಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 3900, ಹೆಚ್ಚಿನ ಬೆಲೆ 4300, ಮಧ್ಯಸ್ಥ ಬೆಲೆ 4100. ಸವಣೂರು ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 2119, ಹೆಚ್ಚಿನ ಬೆಲೆ 4110, ಮಧ್ಯಸ್ಥ ಬೆಲೆ 2613. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಬಿಳಿ ಜೋಳ ಕಡಿಮೆ ಬೆಲೆ 2171, ಹೆಚ್ಚಿನ ಬೆಲೆ 3666, ಮಧ್ಯಸ್ಥ ಬೆಲೆ 2800. ಇಲ್ಲಿ ನಾವು ಓವರಾಲ್ ಆಗಿ ಜೋಳದ ಬೆಲೆಗಳನ್ನು ನೋಡಿದರೆ ಅತ್ಯಧಿಕವಾಗಿ 5000 ರೂಪಾಯಿವರೆಗೂ ರೇಟ್ ಎಂಬುದು ಗರಿಷ್ಠ ಬೆಲೆ ಬಿಳಿ ಜೋಳ ರೇಟು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಜೋಳದ ಬೆಲೆಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.